ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಡೇಟು ಆಗಸ್ಟ್ ಫಿಫ್ಟೀನ್ತ್, ಟೈಮ್ ಆಗಿದೆ ಐದು ಗಂಟೆ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ನನ್ನ ತೋಟಕ್ಕೆ ಹೋಗಿ ಆಲ್ಮೋಸ್ಟ್ ಹದಿನೈದು ದಿವಸ ಹತ್ತತ್ರ ಆಗ್ತಾಯಿದೆ. ತೋಟದಲ್ಲಿ ತುಂಬ ಕಳೆ ಬೆಳ್ಕೊಂಡಿದೆ. ನಾನು ನೆಟ್ಟಿದ್ದ ನುಗ್ಗೆ ಗಿಡಕ್ಕೆ ಇವತ್ತು ಗುಣಿ ಮಾಡುವ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ನೋಡೋಣ ಎಷ್ಟು ಕೆಲಸ ಆಗುತ್ತೋ ಗೊತ್ತಿಲ್ಲ. ಸಿಗ್ತೀನಿ ತೋಟದ ಹತ್ರ. ಮತ್ತೊಂದು ಸರಿ ಬೆಳಗಿನ ಶುಭೋದಯ ಸ್ನೇಹಿತರೆ. ನೋಡಿ, ನನ್ನ ಹೊಲದ ಹತ್ರ ವೆದರ್ ಹೆಂಗಿರುತ್ತೆ ಬೆಳಿಗ್ಗೆ ಐದೂವರೆ ಟೈಮಲ್ಲಿ. ನವಿಲು ಕೂಗೋ ಸೌಂಡು, ಒಂದೇ ಒಂದು ಚೂರು ಪೊಲ್ಯೂಷನ್ ಇಲ್ಲ. ಎಲ್ಲ ಕೋಳಿ ಕೂಗ್ತಾ ಇದೆ. ಈ ಕಡೆ ಯಾರೋ ಒಂದು ಮನೆ ಇದೆ, ಮನೆ ಹತ್ರ ಕೋಳಿ ಕೂಗ್ತಾ ಇರೋದು. Super weather. Reach ಆಗಿದ್ದೀನಿ ನನ್ನ ಹೊಲದ ಹತ್ರ ನನ್ನ ಗೆಳೆಯನ ಜೊತೆ. ಇದೊಂದೇನೋ ಒಂದು ಟೂಲ್ ತರಿಸಿದ್ದೆ. ಏನು ಟೂಲ್ ಅಂದರೆ ಇದು ಒಂಥರ ಈ ಥರ ಇದೆ ನೋಡಿ. ಇದು ಅದಕ್ಕೆ ಅಟ್ಯಾಚ್ಮೆಂಟು. ಇದರಲ್ಲಿ ಆಲ್ಮೋಸ್ಟು ಇವತ್ತು ಕಳೆ ತೆಗೆಯೋ ಕೆಲಸ ಇದರಲ್ಲೇ. ತುಂಬ ದೊಡ್ಡದಾಗಿ ಬೆಳೆದಿದೆ ಕಳೆ, ತೋರಿಸ್ತೀನಿ ನೋಡಿ. ಈ ಥರ ಇಷ್ಟು ಬೆಳೆದಿದೆ. ಇವಾಗ ನಾನಲ್ಲಿ ನುಗ್ಗೆ ಲೈನ್ ಹಾಕಿದ್ದೀನಲ್ಲ, ಆ ನುಗ್ಗೆ ಲೈನ್ಗೆ ಗುಣಿ ಮಾಡುವ ಅಂತ. ಇದೇ ನುಗ್ಗೆ ಲೈನು. ನುಗ್ಗೆ ಲೈನ್ ಎಷ್ಟಿದೆ ಅಷ್ಟು ಮಾತ್ರ ಕಳೆ ಬಿಡಿಸುವ ಅಂತ ಇವತ್ತು ಬಂದಿದ್ದೀನಿ. ನೋಡುವ ನನ್ನ ಕೈಲಿ ಎಷ್ಟು ಕೆಲಸ ಮುಗ್ಸೋಕ್ಕಾಗುತ್ತೆ. ಇದೊಂದು ಮೇಲ್ಗಡೆ ಗಣ್ಣ ಮಾತ್ರ ನುಗ್ಗೆ ಹಾಕಿರೋದಲ್ಲ, ಇದಕ್ಕೆ ಮಾತ್ರ ನುಗ್ಗೆಗೆ ಗುಣಿ ಮಾಡ್ಬಿಟ್ಟು ಹೋಗೋಣ ಅಂತ. ಎಷ್ಟು ಕೆಲಸ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ, ಸಿಗ್ತೀನಿ ಕೆಲಸ ಮುಗಿಸ್ಕೊಂಡು. ಓಕೆ, ಬಾಯ್. ನೋಡಿ, ಗುಣಿ ಮಾಡಿದ್ದೀನಿ. ಈ ಒಂದು ಲೈನಲ್ಲಿ ನಿಮ್ಗೆ ಏನಾದರೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ? ಇದು ನಾನು ಹಾಕಿರೋ ನುಗ್ಗೆ ಗಿಡ ಆಲ್ಮೋಸ್ಟ್ ಹುಟ್ಟಿದೆ. ಏನೊಂದು ಐವತ್ತು ಗಿಡಕ್ಕೆ ಗುಣಿ ಮಾಡಿದ್ದೀನಿ ನಾನು ಅಷ್ಟೇ. ನನ್ನ ಕೈಲಿ ಏ ತುಸರು ಸುಸ್ತಾಗೋಯ್ತು. ರೈತರ ಕೆಲಸ ಭಾರಿ ಕಷ್ಟಪ್ಪ. ಇನ್ನು ಅರ್ಧ ಎಕರೆಯಲ್ಲಿ ಈ ಥರ ಹಾಕಿದ್ದೀನಿ. ಇನ್ನೆಲ್ಲ ಗುಣಿ ಮಾಡೋ ಹೊತ್ತಿಗೆ ಇವತ್ತು ನನ್ನ ತಗೋ ಸೌಂಡ್ ಕೇಳಿಸ್ತೈತಾ? ಯಾರೋ ಜೋಳದ ಗದ್ದೆ ಒಳಗಡೆ ಗಿಣಿನೋ ಅಕ್ಕಿನೋ ಓಡಿಸ್ತಾವ್ರೆ. ತಟ್ಟೆ ತಟ್ಕೊಂಡು ತಟ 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 ತಟ್ತಾರೆ, ಹೂ ಅಂತ ಕೂಗ್ತಾರೆ. ಬೆಳಗ್ಗೆ ಆರು ಗಂಟೆ, ಐದೂವರೆಯಿಂದ ಕೆಲಸ ಮಾಡ್ತಾವ್ರೆ. ನಾನು ಬಂದಿದ್ದು ಆರು ಗಂಟೆಗೆ.
ಕೆಲಸ ಮಾಡೋದಕ್ಕೆ ಏನೋ ಒಂದು ಖುಷಿ. ಸಿಗ್ತೀನಿ, ನೋಡೋಣ ಇವತ್ತು ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಹೋಗ್ಬೇಕು. ಆಗಸ್ಟ್ ಫಿಫ್ಟೀನ್ತು ಸ್ಟಿಲ್ ಇವತ್ತು ನನಗೆ ರಜೆ ಇಲ್ಲ, ಕೆಲಸ ಮಾಡಬೇಕು. ಮನೆಗೆ ಹೋಗಿ ಎಂಟೂವರೆಗೆ ಮನೆ ತೋಟದಿಂದ ಹೊರಡಕ್ಕೆ ಟ್ರೈ ಮಾಡ್ತೀನಿ. ಎಷ್ಟಾಗುತ್ತೆ ಅಷ್ಟು ಮುಗಿಸ್ಬಿಟ್ಟು ನೋಡುವ. ಅಟ್ಲೀಸ್ಟ್ ಒಂದು ಮೂರು ನಾಲ್ಕು ಲೈನಾರು ಮಾಡಬೇಕು ಅಂತ ನಾನು ಬಯಕೆ, ಬಟ್ ನನ್ನ ಕೈಲಿ ಆಗುತ್ತಾ ನೋಡೋಣ. ಸಿಗ್ತೀನಿ ಮತ್ತೆ. ಏನು ಮಾಡ್ತಾಯಿದ್ದೀ ಮಗನೇ?
ನಾವಾ ಏನು
ಹಾಂ, ಏನು ಮಣ್ಣಲ್ಲಿ ಆಟ ಆಡ್ತಾ ಇದ್ದೆ ಅಂತ ತೋರಿಸು. ಏನೇನು ಮಾಡಿದ್ದೀರಾ ಮಣ್ಣಲ್ಲಿ? ಏನು ಮಾಡಿದ್ಯ? ಏನದು? ಏನು ಹಾಕಿದ್ದಿ?
ಹಿಂಗ್ ಮಾಡಕ್ಕೆ
ಏನಕ್ಕೆ ಮಾಡ್ಬೇಕಂಗೆ?
ಅದಕ್ಕೆ ಹಿಂಗ್ ಮಾಡಕ್ಕೆ.
ತೂತ ಮಾಡ್ತಾ ಇದ್ದೀರಾ ಬಾಟ್ಲಿಗೆ?
ಓ
ಇದೇನು ಚಿಪ್ಪಲ್ಲೇನೋ ಹಾಕಿದ್ದಿದೆಯಲ್ಲ,
ಮಣ್ಣು.
ಮಣ್ಣಲ್ಲಿ ಆಟ ಆಡ್ತಾ ಇದೆಯಾ?
ಓಹೋ, ಇಲ್ಲ ಬಾಟ್ಲಲ್ಲಿ
ಮತ್ತೆ ಹಾಂ,
ತೂತ ಮಾಡ್ತಾಳೆ ಚರಣ್ಯ.
ಪೆನ್ನಲ್ಲಿ ತೂತ ಮಾಡ್ತಾರಾ?
ಓ ಮಾಡಕ್ಕೆ ಆಗ್ತಿಲ್ಲ, ಮಾಡಕ್ಕಾಗುತ್ತೆ.
ಪೆನ್ ಹಾಳಾಗಲ್ವಾ? ಕೊಡಿಲಿ,
ಪಿನ್ ಐತಲ್ಲ, ತೂಟ ಆಯ್ತಾ?
ಅದು ಬರಲ್ಲ ತೂತ, ಮಣ್ಣು ಹಾಕಿದ್ರಲ್ಲ.
ಮಣ್ಣಾಕಿಲ್ಲ.
ಆಯಿತಾ?
ತಡಿ.
ನನ್ನ ಮಗ ಇವತ್ತು ಫಸ್ಟ್ ಟೈಮು ಮಣ್ಣಲ್ಲಿ ಆಟ ಆಡ್ತಾ ಇರೋದು. ಬೆಂಗಳೂರಲ್ಲಿ ಮಣ್ಣೇ ಸಿಕ್ಕಲ್ಲ ಅವ್ನಿಗೆ ಆಟ ಆಡೋಕ್ಕೆ. ಅಲ್ಲ ಮಗನೇ?
ಹ್ಞೂ,
ಹ್ಞೂ
ಅಲ್ಲೈತಲ್ಲ ಮಣ್ಣು.
ಹಾಂ, ಅದೇನಾ?
ಅದೇ ಹಿಂಗ್ ಹಚ್ಕೊಂಡು ಹಚ್ಕೊಂಡು ನೋಡಿ.
ಹಾಂ ಸರಿ, ಆಟ ಆಡ್ರಿ.
ಹಾ
ಹಾಂ, ಆಟ ಆಡ್ಕೊಂಬ, ಸ್ನಾನ ಮಾಡಿಸ್ತೀನಿ ಆಮೇಲೆ, ಆಯಿತಾ?
ಹಾ ಬಾಯ್.
ಬಾಯ್ ಬಾಯ್ ಚರಣ್ಯ.
ಬಾಯ್.
ಎಂಟೂವರೆಗೆ ತೋಟದಿಂದ ಹೊರಟೆ. ನಾನು ಎಷ್ಟು ಕೆಲಸ ಮಾಡಿದ್ದೀನಿ ಅನ್ನೋದನ್ನ ರೆಕಾರ್ಡ್ ಮಾಡೋಕೆ ನನಗೆ ಮರ್ತೋಯ್ತು. ನನ್ನ ಹೆಂಡತಿ ಜೊತೆ ಫೋನಲ್ಲಿ ಮಾತಾಡ್ತಾ ಬಂದೆ ಮನೆಗೆ. ಬಂದ ಮೇಲೆ ಅಷ್ಟರಲ್ಲಿ ನನ್ನ ಮಗ ಮಣ್ಣಲ್ಲಿ ಆಟ ಆಡ್ತಾ ಇದ್ದ, ಅದನ್ನು ವೀಡಿಯೋ ರೆಕಾರ್ಡ್ ಮಾಡಿದೆ. ಬಿಸಿ ಬಿಸಿ ನೀರು ಸ್ನಾನ ಮಾಡಿದೆ. ಹೆವಿ ಬ್ಯಾಕ್ ಪೇನ್ ಅಂದರೆ ಹೆವಿ ಬ್ಯಾಕ್ ಪೇನ್, ನನ್ನಿಂದ ಕೂರೋಕ್ಕೆ ನಿಲ್ಲಕ್ಕೆ ಕಷ್ಟ ಆಗೋಯ್ತು. ಅಪರೂಪಕ್ಕೆ ಕೆಲಸ ಮಾಡೋದ್ರಿಂದ heavy back pain, body support ಮಾಡಲ್ಲ. ಹಾಗಾಗಿ ಮಲ್ಕೊಂಡು ಆಲ್ಮೋಸ್ಟ್ ಒಂದು ಎರಡೂವರೆ ಮೂರು ಗಂಟೆಗೆ ಎದ್ದೆ. ಕಂಪ್ನಿ ಕೆಲಸ ಮಾಡೋಣ ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಿಲ್ಲ, ಸುಸ್ತಾಗಿ ಮಲ್ಕೊಂಡಿದ್ದಾಯಿತು. ಮತ್ತು ಕಂಪ್ನಿ ಕೆಲಸ ನಿಲ್ಲು. ಆಮೇಲೆ ಮೂರು ಗಂಟೆಗೆ ಎದ್ದು ಆಮೇಲೆ ಆಲ್ಮೋಸ್ಟ್ ಇವಾಗ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಇಲ್ಲಿವರೆಗೆ ಕೆಲಸ ಮಾಡಿದ್ದೀನಿ. ಕೆಲಸ ಮಾಡಿ ಒಂದು ವೀಡಿಯೋ ಎಡಿಟ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಮಲ್ಕೊತೀನಿ. ನನ್ನ ಈ ಹೊಸ ಜೀವನ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.